ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಎಲ್ಲ ನನ್ನ ವೀಕ್ಷಕರಿಗೆ ನಮಸ್ಕಾರ. ಜನ್ಮ ನವಾಂಶದ ಒಂದು ಸೀರೀಸ್ ಟೆಕ್ನಿಕ್ನಲ್ಲಿ ಏನು ನಾವು ಒಂದು ಜನ್ಮ ನವಾಂಶದ ಒಂದು ಟೆಕ್ನಿಕ್ ಹೇಳಿದ್ವಿ, ಅದು ನಿಮ್ಮ D1ನ ಜನ್ಮ ಲಗ್ನ ಯಾವುದಿದೆ, ನವಾಂಶದಲ್ಲಿ ನಿಮ್ಮ ಲಗ್ನ ಯಾವುದಿದೆ, ಅಲ್ಲಿಂದ ಆ ಲಗ್ನ ಎಷ್ಟನೇ ಮನೆ ಆಗುತ್ತೆ ಅನ್ನೋ ಒಂದು ಟೆಕ್ನಿಕ್ಕಿಂದ ಯಾವ ಥರ ಎಲ್ಲ ಒಂದು ನಾವು ವಿಚಾರಗಳನ್ನು ತಿಳ್ಕೊಬೋದು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ಅದರಲ್ಲಿ ಇವತ್ತು 8ನೇ ಮನೆ ಬಗ್ಗೆ ಮಾತಾಡೋಣ. 8ನೇ ಮನೆ ಏನೆಲ್ಲ ಮಾಡಿಸುತ್ತೆ ಅನ್ನೋದು. 8ನೇ ಮನೆ ಯಾವ ಥರಪ್ಪ ಅಂತಂದರೆ, 8ನೇ ಮನೆ ಅನ್ನೋದು ಒಂದು ನಿಮ್ಮ ಜೀವನದಲ್ಲಿ ಒಂದು ಗೊತ್ತಿಲ್ಲದಿರೋಂತಹ ಒಂದು ಮದುವೆಯಲ್ಲಿ ರಹಸ್ಯಗಳು ಅಡಗಿರುತ್ತೆ. ಅದು ನಿಮಗೆ ಲೈಫ್ ಲಾಂಗ್ ಗೊತ್ತೇ ಆಗಲ್ಲ, ನಾನು ಯಾಕೆ ಈ ಥರ ಕಷ್ಟ ಬರ್ತಾಯಿದೆ, ಯಾಕೆ ನನಗೆ ಇಷ್ಟೊಂದು ತೊಂದರೆ ಇದೆ, ಸಮಸ್ಯೆಗಳು ಆಗ್ತಾಯಿದೆ, ಅದು ಬೇರೆ ಬೇರೆ ರೀಸನ್ ಅಂದ್ಕೊಂಡಿರ್ತೀರ, ಅದು ಮದುವೆಯಿಂದ ಅಂತ ನಿಮಗೆ ಗೊತ್ತಾಗಲ್ಲ. ಒಂದು, ನಾನು ಈ 8ನೇ ಮನೆ ಬಗ್ಗೆ ಯಾವ ಥರ ನಾವು ಹೇಳಬೇಕು ಅಂತಂದರೆ, ಮ್ಯಾರೇಜ್ ಅನ್ನೋದು 8ನೇ ಮನೆ ಬಂದು ಆಯಸ್ಸು ಅಂತ ಹೇಳ್ತೀವಿ. ಬಟ್ ಆದರೆ ಈ ಮದುವೆ ಜೀವನದ ಆಯಸ್ಸು ಅನ್ನೋದು ಅದು ತುಂಬ ವಿರಳವಾಗಿರುತ್ತೆ, ಮತ್ತು ಅದು ಆಯಸ್ಸು ಅನ್ನೋದು ಅಷ್ಟು ಹೆಚ್ಚು ಕಾಲ ಇರೋಲ್ಲ ಅಂತ ಹೇಳ್ತೀವಿ. ಅಂದರೆ ಸವಿಯೋದು ಅಂತ ಹೇಳ್ತೀವಿ. ಮದುವೆ ಜೀವನದ ಒಂದು ಏನು ಹ್ಯಾಪಿನೆಸ್ ಇರುತ್ತೋ ಅದನ್ನು ಸವಿಯೋದು ಅವರು ತುಂಬ ಸ್ಟ್ರಗಲ್ ಪಡಬೇಕಾಗುತ್ತೆ. ಅದರಲ್ಲಿ ಆ ಒಂದು ಹೆಂಡತಿಯ ಪ್ರೀತಿ, ಆ ಒಂದು ಕುಟುಂಬದ ಪ್ರೀತಿ, ಫ್ಯಾಮಿಲಿಯ ಒಂದು ಏನು ಹೇಳ್ತೀವಿ ಅದು ಬರ್ಡನ್ ಅಂತ ಏನು ಹೇಳ್ತೀವಿ, ಅದೆಲ್ಲ ತುಂಬ ಕಷ್ಟಕರವಾಗಿರುತ್ತೆ ಅಂತ ಹೇಳ್ತೀವಿ 8ನೇ ಮನೆ ಬಂದರೆ. ಮತ್ತು ಒಂದು ಬ್ಯಾಡ್ ಥಿಂಕಿಂಗ್ ಅನ್ನೋ ಒಂದು ಬರೋ ಅಂಥದ್ದು, ಬ್ಯಾಡ್ ಬಿಹೇವಿಯರ್ ಅನ್ನೋದು. 8ನೇ ಮನೆ ಲಗ್ನಕ್ಕೇನಾದರೂ 8ನೇ ಮನೆ ಆ ಪಾರ್ಟ್ನರ್ ಜಾತಕದಲ್ಲಿ ಲಗ್ನಕ್ಕೆ 8ನೇ ಮನೆ ಏನಾದರೂ ಕನೆಕ್ಟ್ ಆಗಿದರೆ ಅವ್ರನ್ನ ನಾವು ಅರ್ಥ ಮಾಡ್ಕೊಳಕ್ಕಾಗಲ್ಲ ಒಂದು. ಆಮೇಲೆ ಅವರು ಹೆಂಗೆ ಯಾವ ಟೈಮಲ್ಲಿ ಹೆಂಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಓಕೆ, ಒಂಥರ ಸ್ಯಾಡಿಸ್ಟಿಕ್ ಅಂತ ಹೇಳ್ತೀವಿ, ಆ ಥರ ನೇಚರ್ ಇರುತ್ತೆ ಅವರಿಗೆ. ಉದಾಹರಣೆ ಹೇಳೋದಾದರೆ ಈ ಸಿಗರೇಟ್ ಸೇದಿ ಚುಚ್ಚೋದು, ಮತ್ತು ಒಂಥರ ಅವರು ನೇಚರ್ ಬೇರೆ ಥರ ಇರುತ್ತೆ.
ಆ ಥರ ಒಂದು 8ನೇ ಮನೆ ತೋರಿಸುತ್ತೆ. ಮತ್ತು ವರದಕ್ಷಿಣೆ ಕಿರುಕುಳ ಅನ್ನೋದು ಇದೆಲ್ಲ 8ನೇ ಮನೆಯಿಂದನೇ ಬರೋದು. ಅನ್ಎಕ್ಸ್ಪೆಕ್ಟೆಡ್ ಪ್ರಾಬ್ಲಮ್ಸ್ನ ಕ್ರಿಯೇಟ್ ಮಾಡುತ್ತೆ. ಮತ್ತು ಅನ್ಪ್ರಿಡಿಕ್ಟೇಬಲ್ ಲೈಫ್ ಅಂತ ಹೇಳ್ಬೋದು. ಹಿಂಗೆ ಆಗುತ್ತೆ ಮದುವೆ ಜೀವನ ಅಂತ ಹೇಳೋಕ್ಕಾಗಲ್ಲ. 8ನೇ ಮನೆ ಬಂದರೆ ಮದುವೆ ಜೀವನದಲ್ಲಿ 8ನೇ ಮನೆ ತೋರಿಸಿದ್ರೆ ಸಡನ್ನಾಗಿ ನಿಮ್ಮ ಲೈಫಲ್ಲಿ ಬದಲಾವಣೆಗಳು ಆಗೋಂಥ ಸಾಧ್ಯತೆ ಇರುತ್ತೆ. ಹೆಚ್ಚಾಗಿ 8ನೇ ಮನೆ ಬಂದರೆ ಬ್ಯಾಡ್ ಜಾಸ್ತಿ ಇರುತ್ತೆ. ಓಕೆ, ಗುಡ್ ಅನ್ನೋದು ತುಂಬ ಕಮ್ಮಿ 8ನೇ ಮನೆಯಲ್ಲಿ. ಸೊ ಅವರೇನಾದರೂ 8ನೇ ಮನೆ ಬಂತು ಅಂದರೆ ಏನಪ್ಪ ಒಂದು ಅಂತಂದರೆ, ಅವರೇನಾದರೂ ಸ್ಪಿರಿಚುವಲ್ ಪರ್ಸನ್ ಆಗಿದ್ದರೆ ಓಕೆ, ಸ್ವಲ್ಪ ಬ್ಯಾಲೆನ್ಸಿಂಗ್ ಸ್ವಲ್ಪ ಇರುತ್ತೆ, ಬ್ಯಾಲೆನ್ಸಿಂಗ್ ಇರುತ್ತೆ, ಅರ್ಥ ಮಾಡ್ಕೋಬೋದು. ಸ್ಪಿರಿಚುವಲ್ ಪರ್ಸನ್ ಆಗಿದ್ದರೆ ಜ್ಯೋತಿಷದ ಬಗ್ಗೆ, ಆಧ್ಯಾತ್ಮಿಕದ ಬಗ್ಗೆ, ಮೆಡಿಟೇಷನ್ ಬಗ್ಗೆ, ಮತ್ತು ಈ ಫಿಲಾಸಫಿ ಬಗ್ಗೆ, ಮತ್ತು ಇದೆಲ್ಲ ತಿಳ್ಕೊಂಡಿದ್ರೆ ಒಂದು ಮಟ್ಟಿಗೆ ಪರವಾಗಿಲ್ಲ. ಸೊ ಹಿಂಗೆ ಹಿಂಗೆ ಆಗಿದೆ ಆ ಥರ ಅಂತ ಅರ್ಥ ಮಾಡ್ಕೋಬೋದು, ಬೇಸಿಕ್ ನೇಚರೆಲ್ಲ ಅರ್ಥ ಮಾಡ್ಕೋಬೋದು. ಸೊ ನನ್ನ ಲೈಫ್ ಈ ಥರ ಇದೆ ಅನ್ನೋದನ್ನು ಅವ್ರು ಅರ್ಥ ಮಾಡಿಕೊಂಡು ಏನಾದರೂ ಅವರು ಸ್ವಲ್ಪ ಬದಲಾವಣೆಗಳು ಅನುಭವದಿಂದ ತಗೋಬೋದು ಅಷ್ಟೇ. ಅದು ಬಿಟ್ಟರೆ ಒಬ್ಬ ನಾರ್ಮಲ್ ವ್ಯಕ್ತಿಗೆ 8ನೇ ಮನೆ ಬಂದರೆ ಅದು ಅವ್ರಿಗೆ ಗೊತ್ತಿಲ್ಲದಿರೋ ಕಾರಣ ತುಂಬ ಸಮಸ್ಯೆಗಳನ್ನು ಅವ್ರ ಕೈಯಿಂದ ಅವರೇ ತಗೋಬೋದು ಅಂತ ಹೇಳ್ತೀವಿ. ಸೊ ಅದಕ್ಕೋಸ್ಕರ 8ನೇ ಮನೆ ಅನ್ನೋದು very critical position in married life ಅಂತ ಹೇಳ್ತೀವಿ. ಯಾವಾಗ ಹೆಂಗೆ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂಥರ ಅದು ಮೋಸದ ಮದುವೆ ಅಂತ ಹೇಳ್ಬೋದು. ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಿ ಅಂತ ಹಿಂದಿನ ಕಾಲದಲ್ಲಿ ಹೇಳಿದರು. ಬಟ್ ಆದರೆ ಒಂದು ಸುಳ್ಳು ಹೇಳಿದ್ರು ಈ ಒಂದು ಕಲಿಯುಗದಲ್ಲಿ ಅಥವಾ ಈ ಒಂದು ಮಾಡರ್ನ್ ಯುಗದಲ್ಲಿ ಈಗಿನ ಕಾಲದಲ್ಲಿ ಸುಳ್ಳು ಹೇಳಿದ್ರಂತೂ ಅಷ್ಟೇ ಕತೆ ಮುಗೀತು. ಸಾವಿರ ಸುಳ್ಳು ಹೋಯ್ತು ಈಗ. ಒಂದು ಸುಳ್ಳು ಹೇಳಿದ್ರೂ ಕಷ್ಟ ಇದೆ ಈಗ. ಓಕೆ, ನಿಜ ಹೇಳಿದ್ರೂ ಕಷ್ಟ ಇದೆ. ಅದೇ ಇರೋದು ಈಗ ಮದುವೆ ಅನ್ನೋ ಲೈಫು. 8ನೇ ಮನೆ ನಾನು ಹೆಂಗೆ ಹೇಳ್ತೀನಿ ಅಂತಂದರೆ, ಒಂಥರ ಗರಗಸ ಇದ್ದಂಗೆ 8ನೇ ಮನೆ ಅನ್ನೋದು. ಹಿಂದೆ ಹೋದ್ರೂ ಕುಯ್ತತೆ, ಮುಂದೆ ಹೋದ್ರೂ ಕುಯ್ತದೆ. 8ನೇ ಮನೆ ಬಂತು ಅಂದರೆ ನಿಮ್ಮ ಮದುವೆ ಜೀವನ ಗರಗಸ ಇದ್ದಂಗೆ. ಓಕೆ, ಉಗುಳಕ್ಕೂ ಆಗಲ್ಲ, ನುಂಗಕ್ಕೂ ಆಗಲ್ಲ. ಈ ರೀತಿ ನಿಮ್ಮ ಲೈಫ್ ಇರುತ್ತೆ. ಆ ಕಡೆ ಬಿಡೋಕ್ಕೂ ಆಗಲ್ಲ, ಈ ಕಡೆ ಕಟ್ಕೊಳ್ಳೋಕ್ಕೂ ಆಗಲ್ಲ. ಈ ರೀತಿ 8ನೇ ಮನೆ ವರ್ಕ್ ಆಗುತ್ತೆ. ಹಾಗಾಗಿ 8ನೇ ಮನೆ ಬಂತು ಅಂತಂದರೆ ನಿಮಗೆ ನವಾಂಶದ ಲಗ್ನ ಮತ್ತು ನಿಮ್ಮ ಜನ್ಮ ಲಗ್ನದಿಂದ 8ನೇ ಮನೆ ಬಂತು ಅಂತಂದರೆ ಅದು ಒಂದೇ, ಅದು ಬಂದರೆ ಒಂದು ನಿಮಗೆ ಅಲ್ಲಿ ಇಂಡಿಕೇಶನ್ ಕೊಟ್ಬಿಡುತ್ತೆ, ನಿಮ್ಮ ಮದುವೆ ಜೀವನದಲ್ಲಿ ಏನೋ ಒಂದು ಒಂದು ಘಟನೆ ನಡೆಯುತ್ತೆ, ನಿಮ್ಮ ಮದುವೆ ಜೀವನದಲ್ಲಿ ಏನೋ ಒಂದು ಸಮಸ್ಯೆಗಳು ಅನ್ನೋದು ಕಾಣಿಸುತ್ತೆ. ಆವಾಗ ನಿಮ್ಮ ಪಾರ್ಟ್ನರ್ ಲಗ್ನ ಹೇಗಿದೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಇಲ್ಲಾಲೇ ನಿಮಗೆ ಇಲ್ಲಿ 50% ಇಲ್ಲಾಲೇ ನಿಮ್ಮದು ಕತೆ ಮುಗೀತು. ಓಕೆ, ಇನ್ನು ಉಳಿದಿರೋದು ನಿಮ್ಮ ಪಾರ್ಟ್ನರ್ ಲಗ್ನ ಹೇಗಿದೆ, ನಿಮ್ಮ ಜಾತಕದಲ್ಲಿ ದಶಾಭುಕ್ತಿಗಳು ಹೇಗಿದ್ದಾವೆ, ಓಕೆ, ಆ ಸಿಚುವೇಶನ್ ಹೇಗಿರುತ್ತೆ, ಅವೆಲ್ಲ ನೋಡ್ಕೋಬೇಕಾಗುತ್ತೆ. ಓಕೆ, ಸೊ ಆಮೇಲೆ ನಿಮ್ಮ ಸಪ್ತಮಾಧಿಪತಿ ಹೇಗಿದ್ದಾನೆ, ಇದರಲ್ಲಿ ಒಂದು 3 ರೂಲ್ಸ್ಗಳಿದ್ದಾವೆ, ಅದನ್ನು ನೋಡಬೇಕು. ಅದರಲ್ಲಿನೂ ಇದೇ ಥರ ಬಂತು ಅಂತಂದರೆ ಲಗ್ನನೂ ವೀಕಾಗಿ, ಓಕೆ, ಆಮೇಲೆ ಇದರಲ್ಲಿ ಸಪ್ತಮಾಧಿಪತಿನೂ ವೀಕಾಗಿ, ಇದೇ ಥರ ಒಂದು 3-4 ರೂಲ್ಸಲ್ಲಿನೂ ಅದೇ ಥರ ಬಂತು ಅಂತಂದರೆ ನೀವು ಮದುವೆ ಆಗೋದೇ ವೇಸ್ಟ್ ಅಂತ ಹೇಳ್ತೀವಿ. ಮದುವೆನೇ ಆಗಬಾರ್ದು. ಮದುವೆ ಆದರೆ ನಿಮ್ಮ ಕತೆ ಮುಗೀತು ಅಂತಲೇ ಅರ್ಥ. ಓಕೆ, ಹಂಗೆ ಇರೋದು ಬೆಸ್ಟ್ ನನ್ನ ಪ್ರಕಾರ. ಸೊ ಹಾಗಾಗಿ ಇದನ್ನು ಅರ್ಥ ಮಾಡ್ಕೋಬೇಕು. 8ನೇ ಮನೆ ಬಂತು ಅಂತಂದ್ರೇ ವೆರಿ ಕೇರ್ಫುಲ್ಲಾಗಿ ಜಾತಕವನ್ನು ನೀವು ಪರಿಶೀಲನೆ ಮಾಡಬೇಕು. ವೆರಿ ವೆರಿ ಕೇರ್ಫುಲ್ಲಾಗಿ ಇರಬೇಕಾಗುತ್ತೆ. ಅಷ್ಟು 8ನೇ ಮನೆ ಅನ್ನೋದು ಒಂಥರ ಭಯಂಕರ ಭೂಕಂಪ, ಸುನಾಮಿ ಅಂತ ಹೇಳ್ಬೋದು. ಮದುವೆ ಜೀವನದ ಸುನಾಮಿ ಇದು. ಓಕೆ, ಮದುವೆ ಜೀವನದಲ್ಲಿ ಒಂದು ಸುನಾಮಿ, ಒಂದು ಭೂಕಂಪ, ಆಮೇಲೆ ಏನು ಹೇಳ್ತೀವಿ, ಇದೆಲ್ಲ ಬರೋಂತಹ ಸಾಧ್ಯತೆಗಳು ಇದೆ ಅಂತ ಅದು ಸೂಚನೆ ಕೊಡುತ್ತೆ. ನವಾಂಶದಲ್ಲಿ ಈ ಥರ ಬಂದರೆ ಸೂಚನೆ ಕೊಡುತ್ತೆ. ಅವಾಗ ನೀವು ಏನು ಮಾಡಬೇಕು, ತುಂಬ ಕೇರ್ಲೆಸ್ ಮಾಡ್ದಂಗೆ ತುಂಬ ಹುಷಾರಾಗಿ ಅದನ್ನು ಹೇಗೆ ನನ್ನ ಕ್ಯಾರೆಕ್ಟ್ರ್ ಏನು, ನನ್ನ ಫ್ಯಾಮಿಲಿ ಲೈಫಲ್ಲಿ ನಾವೆಲ್ಲ ಹೇಗಿದ್ದೀವಿ ಅನ್ನೋದನ್ನು ಫಸ್ಟು ನಿಮ್ಮಲ್ಲಿರೋಂತಹ ವೀಕ್ನೆಸ್ಸು, ನಿಮ್ಮಲ್ಲಿರೋಂಥ ಪಾಸಿಟಿವ್ನೆಸ್ನ ನೀವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಆಮೇಲೆ ಪಾರ್ಟ್ನರು ಹೇಗಿದ್ದಾರೆ, ಯಾವ ಥರ ಇದ್ದಾರೆ ಅನ್ನೋದು ನೋಡ್ಕೋಬೇಕು. ಅದನ್ನೆಲ್ಲ ನೋಡಿಕೊಂಡಾಗ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಕ್ಲಾರಿಟಿ ಸಿಕ್ಕಾದಮೇಲೆ ನೀವು ಆಗಬೇಕಾ ಬೇಡ ಅಂತ ನೀವು ನಿರ್ಧಾರ ಮಾಡಬೇಕಾಗುತ್ತೆ. ಅದು ನಿಮ್ಮ ಸ್ವಂತ ನಿರ್ಧಾರ, ನಿಮ್ಮ ಸ್ವಂತ ಆಸೆ, ಆಲೋಚನೆ. ಅದು ಆಗಬೇಕಾ ಬೇಡವಾ ಅನ್ನೋದು ಇನ್ನೊಬ್ಬರ ಮಾತು ಕೇಳೋದಲ್ಲ. ಫಸ್ಟ್ ನೀವು ಅರ್ಥ ಮಾಡ್ಕೋಬೇಕು ಈ ಥರ ಬಂದರೆ. ಸೊ ಇದು 8ನೇ ಮನೆ ಅಂತ ಹೇಳ್ತೀವಿ. ಸೊ ಹಾಗಾಗಿ 8ನೇ ಮನೆ ಬಂದರೆ ಅದು ಒಂಥರ ಯೂಸ್ಲೆಸ್ ಫೆಲೋ ಅಂತ ಹೇಳ್ತೀವಲ್ಲ, ಆ ಥರ ಇರುತ್ತೆ. ಯೂಸ್ಲೆಸ್ ಮದುವೆ ಅನ್ನೋದು ಮತ್ತು ನಿಮ್ಮ ಪಾರ್ಟ್ನರ್ ಅನ್ನೋದು ಈ ಥರ ನಿಮಗೆ ಹೋಗ್ತಾ ಹೋಗ್ತಾ ಅರ್ಥ ಆಗುತ್ತೆ. ಸೊ ಅದಕ್ಕೋಸ್ಕರ 8ನೇ ಮನೆ ಬಂತು, ಅವರ ಲಗ್ನನೂ ವೀಕ್ ಆಯಿತು ಅಂದರೆ ಅವರು ಕಂತ್ರಿ ಬುದ್ಧಿ, ಖತರ್ನಾಕ್ ಅಂತ ಹೇಳ್ತೀವಿ. ಓಕೆ, ತುಂಬ ನೇಚರ್ ಇರುತ್ತೆ ಅವರಿಗೆ, ಬ್ಯಾಡ್ ನೇಚರ್ ಇರುತ್ತೆ. ಓಕೆ, ನಿಮಗೆ ಇನ್ನು ಅಂಥವ್ರ ಅಂತ ನಿಮ್ಗೆ ಹೇಳೋಕ್ಕಾಗಲ್ಲ. ಸೊ ಈ ಥರ ಇರುತ್ತೆ. ಆಮೇಲೆ ಎಂಟನೇ ಮನೆ ಬಂತು ಅಂದರೆ ಬಲಿಕ ಬಕ್ರ ಅಂತ ಹೇಳ್ತೀವಿ. ಮದುವೆ ಜೀವನದಲ್ಲಿ ನೀವು ಬಕ್ರ ಆಗ್ತೀರಾ ಅಂತ ಹೇಳ್ತೀವಿ. ಸೊ ಓಕೆ, ಬಲಿಕ ಬಕ್ರ ಆಗೋದು ಬೇಡ ಅಂತಂದರೆ ತುಂಬ ಕೇರ್ಫುಲ್ ಆಗಿರಿ. ಆಮೇಲೆ ಸಡನ್ನಾಗಿ ನಿಮ್ಮ ಮದುವೆ ಜೀವನದಲ್ಲಿ ಏನಾದರೂ ಈವೆಂಟು ಮ್ಯಾರೇಜ್ ಲೈಫಲ್ಲಿ ಚೇಂಜ್ ಆಗೋಂಥದ್ದು, ಡೌರಿ ಪ್ರಾಬ್ಲಮ್ ಇರೋಂಥ ಸಾಧ್ಯತೆಗಳು ಇರ್ತವೆ, ಅಥವಾ ಕೊಡೋದು ತಗೊಳ್ಳೋ ಬಿಸ್ನೆಸ್ಸಲ್ಲಿ ಪ್ರಾಬ್ಲಮ್ಗಳಿರ್ತವೆ. ಮದುವೆ ಜೀವನ ಪಾರ್ಟ್ನರ್ಶಿಪ್ಪಲ್ಲಿ ಕೊಡೋದು ತಗೊಳ್ಳೋದ್ರಲ್ಲಿ ಮೋಸ ಆಗೋಂಥದ್ದು, ನಿಮಗೆ ನೀವು ಮಾಡೋಂಥ ಕೆಲಸಗಳಲ್ಲಿ ನಿರಾಸೆ ಆಗೋಂಥದ್ದು, ದುಃಖ ಪಡೋವಂಥದ್ದು, ದುಃಖ ಜಾಸ್ತಿ, ನಿರಾಸೆ ಜಾಸ್ತಿ. ನೀವೇನು ಆಸೆಗಳನ್ನು ಇಟ್ಕೊಂಡಿರ್ತೀರೋ ಅದಕ್ಕೆ ವಿರುದ್ಧವಾಗಿ ನಡೆಯುವಂಥದ್ದು ಎಂಟನೇ ಮನೆ ಬಂದರೆ. ಇದನ್ನು ನಾವು ಕ್ಲಿಯರಾಗಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಒಂಥರ ಹೆಂಗೆ ಹೇಳೋದು ಅಂದರೆ, ಎಂಟನೇ ಮನೆ ಬಂತು ಅಂತಂದರೆ ಈ ಬಟ್ಟೆ ಒಗೆದು ಹಿಂಡಿ ಚೆನ್ನಾಗಿ ಹಿಂಡ್ಬಿಟ್ಟು ನೇತಾಡಿರ್ತೀವಲ್ಲ, ಆ ಥರ ನಮ್ಮನ್ನು ನಾವು ಹಿಂಡ್ಬಿಟ್ಟು ಹೇಗೆ ಬಟ್ಟೆನ ನೇತಾಡ್ತೀವೋ ಆ ಥರ ನಾವು ನೇತಾಡ್ತಾ ಇರ್ತೀವಿ. ಎಂಟನೇ ಮನೆ ಬಂದರೆ ಈ ಥರ ನೇತಾಡೋ ಪರಿಸ್ಥಿತಿಗಳು ಬರ್ತವೆ. ಹಿಂಡಿ ಸಿಪ್ಪೆ ಆಗಿಬಿಡ್ತೀವಿ, ಸಿಪ್ಪೆ ಥರ ಇರ್ತೀವಿ, ಏನೂ ಇಲ್ಲ ಅಲ್ಲಿ ಖಾಲಿ. ಆ ಥರ ಡೇಂಜರಸ್ ಮನೆ ಅಂದರೆ ಎಂಟನೇ ಮನೆ. ವೆರಿ ವೆರಿ ಕೇರ್ಫುಲ್ಲಾಗಿರಬೇಕಾಗುತ್ತೆ. ಆರನೇ ಮನೆ ಪರವಾಗಿಲ್ಲ, ಒಂಥರ ಆರನೇ ಮನೆ ಹೆಂಗೆ ಅಂದರೆ ಒಂಥರ ಲೋಕಲ್ ಡಾನ್ ಇದ್ದಂಗೆ. ಆರನೇ ಮನೆ ಏನೋ ಎದುರಿಸ್ತಾನೆ, ಏನೋ ಮಾಡ್ತಾನೆ, ಏನೋ ಒಂದು ಇದು ಮಾಡ್ತಾನೆ, ಓಕೆ, ಅವನ್ನ ಹೆಂಗೋ ಹ್ಯಾಂಡ್ಲ್ ಮಾಡ್ಬೋದು. ಆರನೇ ಮನೆ ಬಂದರೆ. ಆರನೇ ಮನೆ ಬಂದರೆ ಜಗಳ ಅನ್ನೋದು ಇದ್ದೇ ಇರುತ್ತೆ. ಒಂದು ಫ್ರಿಕ್ಷನ್ ಅನ್ನೋದು ಮದುವೆ ಜೀವನದಲ್ಲಿ ಆಗೇ ಆಗುತ್ತೆ. ಜಗಳ ಗಂಟಿ ಜಗಳ ಗಂಟ ಅಂತ ಹೇಳ್ಬೋದು ಆರನೇ ಮನೆ ಬಂದರೆ. ಆದರೆ ಎಂಟನೇ ಮನೆ ಬಂದರೆ ಒಂಥರ ಇಂಟರ್ನ್ಯಾಷನಲ್ ಡಾನ್ ಇದ್ದಂಗೆ ಅವನು. ಅವನ್ನ ಹಿಡಿಯೋದು ತುಂಬ ಕಷ್ಟ. ಎಂಟನೇ ಮನೆನ ಹಿಡಿಯೋಕ್ಕಾಗಲ್ಲ. ಅವ್ನು ತುಂಬ ಲಿಂಕ್ ಇರ್ತದೆ ಅವನಿಗೆ, ಎಲ್ಲೆಲ್ಲೋ ಲಿಂಕ್ ಇರುತ್ತೆ. ವೆರಿ ತುಂಬ ಕಷ್ಟಪಡಬೇಕು ಅವ್ನು, ತುಂಬ ಪ್ಲ್ಯಾನ್ ಮಾಡಬೇಕು. ಓಕೆ, ತುಂಬ ಡಿಪಾರ್ಟ್ಮೆಂಟ್ಗಳೆಲ್ಲ ತುಂಬ ವರ್ಷದಿಂದ ಅವ್ನಿಗೆ ಪ್ಲ್ಯಾನ್ ಮಾಡಿ ಹಿಡಿಬೇಕಾಗುತ್ತೆ. ಅಷ್ಟೊಂದು ಕಷ್ಟಕರವಾದ ಮನೆ ಎಂಟನೇ ಮನೆ. ಅದಕ್ಕೋಸ್ಕರ ಎಂಟನೇ ಮನೆ ವೆರಿ ಕೇರ್ಫುಲ್ಲಾಗಿ ಇರಬೇಕು ಅಂತ ಹೇಳೋದು. ಸೊ ಹಾಗಾಗಿ ಇದು ಉದಾಹರಣೆಗಳನ್ನು ತಗೋಬೇಕಾಗುತ್ತೆ. ಎಂಟನೇ ಮನೆ ಬಂತು ಅಂತಂದರೆ ಒಂಥರ ಚಂದ್ರ ಕನೆಕ್ಟ್ ಆದಾಗ ಒಂಥರ ಡಿಪ್ರೆಷನಿಗೆ ಹೋಗೋವಂಥ ಸಾಧ್ಯತೆ ಇರುತ್ತೆ. ತುಂಬ ಡಿಪ್ರೆಷನ್ ಹೋಗ್ಬಿಡ್ತಾರೆ ಎಂಟನೇ ಮನೆಗೆ ಚಂದ್ರ ಕನೆಕ್ಟ್ ಆಗಿ ಬಂದರೆ. ಮದುವೆ ಜೀವನದಲ್ಲಿ, ಮದುವೆ ಜೀವನದ ಒಂದು ಸ್ವಾರಸ್ಯದಲ್ಲಿ ಅವರು ಡಿಪ್ರೆಷನ್ ಆಗ್ತಾನೆ ಅಂತ ಹೇಳ್ತೀವಿ. ಆಮೇಲೆ ಈ ಎಂಟನೇ ಮನೆ ಬಂದರೆ ರಾತ್ರಿ ಕಂಡ ಬಾವಿಗೆ ಹಗಲು ಬೀಳೋದು ಅಂತ ಏನು ಉದಾಹರಣೆ ಹೇಳ್ತೀವಲ್ಲ, ಆ ಥರ ಆಗುತ್ತೆ. ಓಕೆ, ಎಲ್ಲ ಬೆಳ್ಳಗಿರೋದೆಲ್ಲ ಹಾಲಲ್ಲ ಅಂತ ಹೆಂಗೆ ಹೇಳ್ತೀವಿ ಹಂಗೆ ನಾವು ಅಂದ್ಕೊಳ್ತೀವಿ ಹಂಗೆ ಹಿಂಗೆ ಅಂತ, ಬಟ್ ಅದೆಲ್ಲ ಹುಸಿ ಆಗುತ್ತೆ. ಸೊ ಇದು ಎಂಟನೇ ಮನೆ ವೆರಿ ಕೇರ್ಫುಲ್ ಆಗಿರಬೇಕಾಗುತ್ತೆ. ವೆರಿ ಕೇರ್ಫುಲ್ ಫಾರ್ ಮ್ಯಾರೇಜ್ ಅಂತ ಹೇಳ್ತೀವಿ ಎಂಟನೇ ಮನೆ ಬಂದರೆ. ಆಮೇಲೆ ಮ್ಯಾಚಿಂಗಲ್ಲಿ ತುಂಬ ಡಿಸಿಷನ್ ಮಾಡ್ಕೊಳ್ಳೋದು ಅಂದರೆ ಹಿಂಗೆ ನಾನು ಹಂಗೆ ಇದ್ದೀನಿ ಹಿಂಗೆ ಅಂತ ನೀವು ಅಂದ್ಕೊಳ್ಳೋದು, ಅಥವಾ ನೀವು ಏನು ಓನ್ ಡಿಸಿಷನ್ ಮಾಡಿರ್ತೀರೋ ಅಥವಾ ಫ್ಯಾಮಿಲಿ ಡಿಸಿಷನ್ ಮಾಡಿರ್ತೀರೋ ಅದೆಲ್ಲ ರಾಂಗ್ ಆಗೋ ಸಾಧ್ಯತೆ ಇರುತ್ತೆ. ಓಕೆ, ಎಂಟನೇ ಮನೆಯಲ್ಲಿ ಈ ಥರ ಎಂಟನೇ ಮನೆ ಕನೆಕ್ಟ್ ಆಗಿರೋರು ಲವ್ ಮ್ಯಾರೇಜ್ ಆದರೆ ತುಂಬ ಕಷ್ಟ ಆಗುತ್ತೆ. ಲವ್ ಮ್ಯಾರೇಜ್ ಅಂದರೆ ವೆರಿ ಡಿಫಿಕಲ್ಟ್ ಲೈಫ್ ಆಗುತ್ತೆ. ಅಂದರೆ ಯಾಕೆಂದರೆ ಎಂಟನೇ ಮನೆನ ಒಂದು ಲವ್ ಅಂದರೆ ಒಂದು ಆಕರ್ಷಣೆಯಿಂದ ಅದಾಗಿರುತ್ತೆ. ಏನೋ ಒಂದು ಅಂದ ಚಂದ ನೋಡಿ, ಏನೋ ಹಣ ಆಸ್ತಿ ನೋಡಿ, ಏನೋ ನೋಡಿಬಿಟ್ಟು ಲವ್ ಮಾಡಿರ್ತಾರೆ. ಬಟ್ ಆದರೆ ಅದು ತುಂಬ ಮೋಸ ಆಗುತ್ತೆ. ಓಕೆ, ಅವ್ರ ಬಗ್ಗೆ ಏನೂ ಗೊತ್ತಿರಲ್ಲ. ಎಂಟನೇ ಮನೆ ಬಂತು ಅಂತಂದರೆ ನೀವು ಎಷ್ಟು ಅವರನ್ನು ಅರ್ಥ ಮಾಡ್ಕೊಳ್ಳೋದಾಗಲ್ಲ. ಹಾಗಾಗಿ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಎಂಟನೇ ಮನೆ ಯಾರು ಬರ್ತಾರೋ ಅವರು ಆದಷ್ಟು ಸ್ಪಿರಿಚುವಲ್ ಕಡೆ ಬಂದು ನಿಮ್ಮ ಜೀವನದ ಆಧ್ಯಾತ್ಮಿಕದ ವಿಚಾರಗಳನ್ನು ಹೆಚ್ಚಾಗಿ ತಿಳ್ಕೊಂಡು ತುಂಬ ನಿಧಾನವಾಗಿ ಮದುವೆ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ. ಮದುವೆ ಅಂತ ಬಂದರೆ ತುಂಬ ಯೋಚನೆ ಮಾಡಬೇಕು, ಆಗಬೇಕಾ ಬೇಡವಾ ಅನ್ನೋದು. ಓಕೆ, ಅದು ಬಿಟ್ಟು ಲವ್ ಮ್ಯಾರೇಜು ಅರೇಂಜ್ ಮ್ಯಾರೇಜಲ್ಲೂ ಮೋಸ ಆಗಲ್ಲ ಅಂತಲ್ಲ, ಅಲ್ಲೂ ಮೋಸ ಆಗುತ್ತೆ. ಬಟ್ ಲವ್ ಮ್ಯಾರೇಜಲ್ಲಿ ಸ್ವಲ್ಪ ಜಾಸ್ತಿ ಆಗ್ಬೋದು ಅಂತ ನನ್ನ ಆಲೋಚನೆ ಇದೆ ಅಷ್ಟೇ, ಎಂಟನೇ ಮನೆ ಬಂದರೆ. ಸೊ ಹಂಗಾಗಿ ಬಳಸ್ಕೊಳ್ತಾರೆ ನಿಮ್ಮನ್ನು ಅಷ್ಟೇ, ಚೆನ್ನಾಗಿ ಉಜ್ತಾರೆ, ಬಳಸ್ಕೊಳ್ತಾರೆ ಎಂಟನೇ ಮನೆ ಬಂದರೆ.